ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಕವನ ಅಶೋಕ್ ಎಲ್ರು ಒಬ್ರು ಮೆಸೇಜ್ ಮಾಡ್ತಿರೋದು ಒಂದೇ ಕ್ಲಾರಿಟಿ ವಿಡಿಯೋ ಕೊಡಿ ಕ್ಲಾರಿಟಿ ವೀಡಿಯೋ ಏನಾಯ್ತು ಅಲ್ಲಿ ನಿಮ್ಗೆ ಯಾಕೆ ಆಯ್ತು ಅಂತ ಕೇಳ್ಕೊಂಡ್ ಬರ್ತಿದ್ದೀರಾ ನಾವು ಇದೇ ತಿಂಗಳು ಹದಿಮೂರನೇ ತಾರೀಕು ಸಂಖ್ಯೆ ಧರ್ಮಸ್ಥಳದಲ್ಲಿರೋ ನ ಬುಕ್ ಮಾಡ್ಕೊಂಡಿದ್ವಿ ಹದಿಮೂರು ಹದಿನಾಲ್ಕನೇ ತಾರೀಕಿಗೆ ಯಾವತ್ತು ನಾಲ್ಕನೇ ತಾರೀಕು ಬುಕ್ ಮಾಡಿದ್ದೆ ನಾನು ನಾಲ್ಕು ರೂಮ್ನ ಬುಕ್ ಮಾಡ್ಕೊಂಡಿರ್ತೀನಿ ಯಾಕೆ ನಮ್ಮನೆ ಮದುವೆ ಕಾರ್ಯ ಆಯ್ತು ಸೊ ಹಂಗಾಗಿ ನಾನು ನಾಲ್ಕು ರೂಮ್ ನ ಬುಕ್ ಮಾಡಿದ್ದೆ ಚಕಿನ ಕೂಡ ಆದ್ದೆ ಚಕಿನ್ ಆದಾಗ ಅವ್ರು ಒಂದು ಮಾತೇಳ್ತಾರೆ ಮದ್ವೆಗಾ ಇದು ರೂಮು ಅಂತ ಕೇಳಿದ್ರು ನನ್ನ ಹತ್ರ ಹೌದು ಸರ್ ಮದ್ವೆಗೆ ರೂಮ್ ಬುಕ್ ಮಾಡಿರೋದು ನಾವು ಅಂತ ಹೇಳ್ದೆ ಅವರು ಒಂದು ಮಾತು ಹೇಳ್ತಾರೆ ಏನು ರೂಲ್ಸ್ ನ ನಮಗೆ ಹೇಳ್ತಾರೆ ಇಲ್ಲಿ ಯಾವುದೇ ತರ ಶಾಸ್ತ್ರ ಮಾಡೋಂಗಿಲ್ಲ ನೀವು ಅಂತ ನಾವು ಅದೇ ಥರ ನಾನು ಅವರಿಗೆ ರಿಪ್ಲೈ ಕೊಟ್ಟಿದ್ದೀನಿ ಆ ವಿಡಿಯೋನ ಅವ್ರನ್ನೂ ಹಾಕ ಕೇಳಿ ನಾನು ರಿಪ್ಲೈ ಕೊಟ್ಟಿಲ್ಲ ಅಂದರೆ ಏನಂತ ನಾವು ಆಲ್ರೆಡಿ ನಾವು ಇದನ್ನ ಮಾಡಿದ್ದೀವಿ ಶಾಸ್ತ್ರನ ಮುಗಿಸಿದ್ದೀವಿ ನಮ್ದು ಒಂದೇ ಬಾಕಿ ಇರೋದು ತಾಲಿ ಕಟ್ಟ ಶಾಸ್ತ್ರ ಒಂದೇ ಅದಕ್ಕೋಸ್ಕರ ನಾವು ಪಾರ್ವತಿ ಕೃಪಾ ಕನ್ವೆನ್ಷನ್ ಹಾಲ್ನ ಬುಕ್ ಮಾಡ್ಕೊಂಡಿದ್ದೀವಿ ಸರ್ ಅಂತ ಹೇಳ್ಬಿಟ್ಟು ನಾಲ್ಕು ರೂಮ್ ಇವಾಗ ಸದ್ಯ ಕೊಡಿ ಇನ್ನೂ ಎಕ್ಸ್ಟ್ರಾ ರೂಮ್ ನಮಗೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಅಲ್ಲಿಂದ ಚಕೀನ್ ಹಾಕ್ತೀನಿ ನಾಲ್ಕು ರೂಮ್ ಕೊಡ್ತಾರೆ ಯಾವುದು ಒನ್ ಏಯ್ಟಿ ಸೆವೆನ್ ಒನ್ ಏಯ್ಟಿ ಏಟ್ ಒನ್ ಏಯ್ಟಿ ನೈನ್ ಅಂಡ್ ಒನ್ ಸೆವೆಂಟಿ ಏಟ್ ನಂಬರ್ ರೂಮ್ಗಳಿದ್ದು ಕೀ ನಮ್ಮ ಕೈಲಿ ಕೊಡ್ತಾರೆ ಆ ಕೀನ ಈಸ್ಕೊಂಡು ನಾವು ಲಾಗಿ ಚಕ್ ಇನ್ ಆದ್ವಿ ಚಕ್ಕಿನ್ ಆದ್ಮೇಲೆ ಮತ್ತೆ ಚಕ್ಔಟ್ ಆಗೋಕ್ಕೆ ಹದಿನಾಲ್ಕನೇ ತಾರೀಕು ಒಂದು ಐವತ್ತೈದು ಸಮಥಿಂಗ್ ಒಂದು ನಲವತ್ತೈದರಲ್ಲಿ ನಾನು ಚಕೌಟ್ ಆಗೋಕ್ಕೆ ಅವ್ರ ರಿಸೆಪ್ಷನ್ ಹತ್ರ ಹೋಗ್ತೀನಿ ಹೋದಾಗ ಏನಾಗುತ್ತೆ ಅವ್ರು ನನಗೆ ಹೇಳ್ತಾರೆ ಓಪನ್ ಮಾಡಿ ನಾವು ಕೂಪನ್ ಕೊಡಬೇಕು ಅದನ್ನ ನೋಡಿಬಿಟ್ಟು ಅಂತ ಹೇಳ್ತಾರೆ ಸರಿ ಸರ್ ಆಯಿತು ಬನ್ನಿ ಓಪನ್ ಮಾಡಿ ತೋರಿಸ್ತೀವಿ ನಾವು ಅಂತ ಹೇಳ್ತೀವಿ ನಮ್ಮದು ತಪ್ಪಿದ್ದಿದ್ದಿದೆ ನಾವು ಓಪನ್ ಮಾಡಿ ತೋರಿಸ್ತೀನಿ ಅಂತ ನಾವು ಹೇಳೋಕ್ಕೆ ಹೋಗ್ತಿರ್ಲಿಲ್ಲ ಇವಾಗ ಹೋದೆ ಅಲ್ಲಿ ಹೋದಾಗ ಏನಾಯಿತು ಓಪನ್ ಮಾಡಿ ನಾನು ಎಲ್ಲ ರೂಮ್ಗಳೂ ಓಪನ್ ಮಾಡ್ಕೊಂಡು ಬಂದೆ ಅಲ್ಲಿ ರೂಮ್ ಬಾಯಿ ಬಂದರು ಬಂದಾಗ ಏನಂದ್ರು ಇಲ್ಲಿ ಆಗಿದೆ ಯಾಕೆ ಈ ಥರ ಎಲ್ಲ ಮಾಡಿದ್ದೀರಾ ಅಂತ ಕೇಳಿದ್ರು ಸರ್ ನಾವು ಹೇಳಿದ್ವಿ ಸರ್ ಮದುವೆ ಮನೆ ಅಂದಮೇಲೆ ಒಂದು ಪೇಪರು ಒಂದು ಹೂವ ಒಂದು ಬಾಟಲ್ ಬಿದ್ದೇ ಬಿದ್ದಿರುತ್ತೆ ನೀವು ಎಲ್ಲರೂ ಒಂದು ಥಿಂಕ್ ಮಾಡಿ ಒಂದು ಮದುವೆ ಮನೆ ಅಂತ ಅಂದಮೇಲೆ ಒಂದು ಪೇಪರ್ ಬಿದ್ದಿರಲ್ವಾ ಗುರು ಬಿದ್ದೇ ಬಿದ್ದಿರುತ್ತೆ ಒಂದು ಪೇಪರ್ ಆಗಲಿ ಒಂದು ಇದಾಗಲಿ ಬಿದ್ದಿರುತ್ತೆ ಡಸ್ಟ್ಬಿನ್ ಕೂಡ ಇತ್ತು ನಾವಿಲ್ಲ ಅಂತ ಹೇಳಲ್ಲ ಅದನ್ನು ಯಾವ ರೀತಿ ಹೇಳ್ತೀರಾ ನೀವೆಲ್ಲರೂ ಮೇಡಮ್ ಈ ಥರ ಬಿದ್ದಿದೆ ಎತ್ತಾಕಿ ಇಲ್ಲ ಮೇಡಮ್ ಅನ್ನೋಕ್ಕೆ ನೆನ್ ಕೇಳಿ ಆಗಲ್ಲ ಅಂತ ಅಂದರೆ ಇಲ್ಲಿ ಬಿದ್ದಿದೆ ನೀವು ಅದನ್ನ ಕ್ಲೀನ್ ಮಾಡಬೇಕಿತ್ತಲ್ವಾ ಹೋಗಿ ಬನ್ನಿ ಈ ಥರ ಮಾತಾಡ್ತೀರಾ ಹೊರ್ತು ಏಯ್ ಇದನ್ನು ಯಾಕೆ ಹಿಂಗೆ ಮಾಡಿದ್ದೀರ ಕ್ಲೀನ್ ಮಾಡಿ ಕೊಟ್ಟೋಗಿ ಇಲ್ಲ ಫೈನ್ ಕಟ್ಟಬೇಕಾಗುತ್ತೆ ಅದಕ್ಕೆ ನನ್ನ ಹತ್ರ ಪ್ರೂಫ್ ಇದೆ ಇಡೀ ಪ್ರೂಫ್ನ ನಾನು ಹೇಳಿ ಇಡ್ತೀನಿ ಎಲ್ಲಿಡಬೇಕು ಅಲ್ಲಿ ನಾನು ಪ್ರೂಫ್ನ ಇಡ್ತೀನಿ ನಾವು ರಿಪ್ಲೈ ಏನು ಅಂತ ಅಂದರೆ ಏನೋ ಸರ್ ನಾವು ನಾನು ಬಂದು ಕೇಳ್ತೀನಿ ನಮ್ಮ ಅಪ್ಪ ಅಮ್ಮ ಮೇಲೆ ಇವನು ರೈಸ್ ಆಗ್ತಿರ್ತಾನೆ ವಾಯ್ಸ್ ರೈಸ್ ಮಾಡ್ತಿರ್ತಾನೆ ನಾನು ಬಂದು ಕೇಳ್ತೀನಿ ಸರ್ ಯಾವ್ದಾದ್ರು ರೂಲ್ಸ್ ಬುಕ್ಕಲ್ಲಿ ನೀವು ಬರ್ದಿಟ್ಟಿದ್ದೀರಾ ಇದೆಲ್ಲಾದು ನಾನೇ ಕ್ಲೀನ್ ಮಾಡಿ ಕೊಟ್ಟು ನಿಮಗೆ ಲಾಕ್ ಮಾಡಿ ಕೊಟ್ಟು ಹೋಗ್ಬೇಕಂತ ನೀವು ಬರೆದಿದ್ದೀರಾ ಸರ್ ಯಾಕೆ ಈ ಥರ ಮಾತಾಡ್ತಿದ್ದೀರಾ ನೀನು ತಾನು ಅಂತ ಮಾತಾಡ್ಬೇಡ ನೀವು ಟೇಕ್ ರೆಸ್ಪೆಕ್ಟ್ ಆ್ಯಂಡ್ ಗಿವ್ ರೆಸ್ಪೆಕ್ಟ್ ಅಂತ ನಾನು ಒತ್ತಿ ಒತ್ತಿ ಹೇಳಿದ್ದೀನಿ ಆ ರೆಕಾರ್ಡ್ನ ನೀವು ಬಿಡ್ತಿಲ್ಲ ಯಾಕೆ ಬಿಡ್ತಿಲ್ಲ ನೀವು ಇವಾಗ ನಾನು ಫೋನ್ ಮಾಡಿದೆ ನಮ್ಮ ಅಣ್ಣನ ಕರೆಸ್ತೆ ಒಂದು ಹುಡುಗಿ ಅವ್ರ ಅಣ್ಣಂದಿರನ್ನ ಕರೆಸ್ತಿದ್ದರ್ಸ್ತಿದ್ದಾಳಂತಂದ್ರೆ ನೀನಂತ ಕೆಲಸ ಅಲ್ಲಿ ಏನು ಮಾತಾ ಸುಮ್ ಸುಮ್ನೆ ಯಾವ್ದೇ ಹುಡುಗಿಗೆ ಹುಚ್ಚಿರ್ದಿಲ್ಲ ಇಲ್ಲಿ ಒಂದ್ ಅಣ್ಣೊಂದಿರ್ನ ಕರೆಸ್ತಿದ್ದೀನಿ ಒಳಗಡೆಗೆ ಇವ್ನು ನೀನ್ ಏನ್ ಮಾತಾಡ್ದೆ ಏಯ್ ಅಲ್ಲಿ ಕ್ಲೀನ್ ಮಾಡು ಸುಮ್ನೆ ನೀನು ಅಂತ ಅಂದ್ರೆ ಕ್ಲೀನ್ ಮಾಡಕ್ ನಾನ್ ನಿನ್ನ ಮನೆ ಕೆಲ್ಸದೊಳ ಆಗಿದ್ನ ನಾನು ಅಲ್ಲಿ ಕೇಳಿದೇನು ಹತ್ರ ಸರ್ ರೆಸ್ಪೆಕ್ಟ್ ಕೊಟ್ಟಿ ರೆಸ್ಪೆಕ್ಟ್ ಮಾತಾಡು ನೀನ್ ಏನಾದ್ರು ಈ ತರ ಮಾತಾಡಿದ್ರೆ ನಾನು ಮಾತಾಡ್ಬೇಕಾಗುತ್ತೆ ಅದ್ ನಮ್ಮ ಕಡೆ ಇದಿಲ್ಲ ಹೋಗಿ ಬನ್ನಿ ಅಂತ ಹೇಳು ಇಲ್ಲಿ ಮಾಡ್ಬಿಟ್ಟು ಹೋಗಿ ಅಂತ ಅಂದಿದಿರ ಮುಗ್ದೋಗ್ತಿತ್ತು ಅದ್ಬಿಟ್ಬಿಟ್ಟು ಏ ನೀನ್ ಮಾಡು ಸುಮ್ಮನೆ ಅಲ್ಲಿ ಬಾಯಿ ಮುಚ್ಕೊಂಡು ಅಂತ ಅಂದ್ರೆ ಯಾರಿಗೆ ಕೇಳ್ತಾರೆ ನಮ್ಮ ಅಣ್ಣಂದಿರ್ನ ಕರೆಸ್ತೆ ಯಾವ್ದೇ ಅಪ್ಪನ ಮುಂದೆ ಏಯ್ ನೀನ್ ಮಾಡೆ ಅಂತ ಅಂದ್ರೆ ಅಪ್ಪ ಇರ್ತಾರ ಅಪ್ಪ ಯಾವನಾದ್ರು ಮನೇಲಿ ಆದವರೇ ಆದವ್ರೆ ಒಂದ್ ಮನೇಲಿ ಹೇಳಲ್ಲ ಹೋಗಮ್ಮ ನೀನ್ ಕೆಲ್ಸ ಅಲ್ಲಿ ಒಂದ್ ಸ್ವಲ್ಪ ನೋಡೋದ್ ಏನ್ ಕೆಲ್ಸ ಅಂತ ಹೇಳ್ತಾರೆ ಹೊರ್ತು ಏಯ್ ನೀನ್ ಮಾಡೆ ಅಂತ ಯಾರ ಅಪ್ಪಂದಿರು ಹೇಳಲ್ಲ ಅಪ್ಪನ್ ಮುಂದೆ ಬಂದ್ಬಿಟ್ಟು ನೀನು ನೀ ಮಾತಾಡ್ದಲ್ಲ ಯಾ ಅಪ್ಪ ಸುಮ್ಮನಿರ್ತಾರೆ ಯಾವ್ದೇ ಜಗಳ ಆಗ್ಬೇಕಂದ್ರು ಎರಡು ಕೈ ಸೇರಿದ್ರೆ ಚಪ್ಪಳೆ ಸೌಂಡ್ ಆಗೋದು ಹಂಗೆ ಯಾವ್ದೇ ಜಗಳ ಆಗ್ಬೇಕಂದ್ರು ಆಪೋಸಿಟ್ ಪರ್ಸನ್ ಏನೋ ಒಂದು ಮಾತಾಡಿರ್ತಾನೆ ಆ ವಿಡಿಯೋನ ನೀನು ಇಡು ನೀನ್ ಏನ್ ಅಂತ ನೀನು ಇಡು ನಮ್ದು ತಪ್ಪಿದ್ರೆ ನಾವು ಅಗ್ರಿ ನಾನು ಅಲ್ಲೂ ಪ್ರತಿ ಸತಿನೂ ಕೇಳಿದ್ನಲ್ಲ ಕ್ಯಾ ಸಿ ಸಿ ವಿ ಕ್ಯಾಮ್ರಾ ಓಪನ್ ಮಾಡಿದಿವಿ ನಂಗೆ ಪುಟೇಜ್ ತೋರಿಸ್ರಿ ಸರ್ ನೀವು ಪುಟೇಜ್ ತೋರಿಸಿ ಅದರಲ್ಲಿ ನಂದು ತಪ್ಪಿತ್ತು ಅಂತ ಅಂದ್ರೆ ನಾನು ಕಾಲಿಗೆ ಬಿದ್ ಕ್ಷಮೆ ಕೇಳಿಬಿಟ್ಟು ಹೋಗ್ತೀನಿ ಇಲ್ಲಿ ಅಂತ ಕೇಳಿದೆ ನೀವು ಯಾಕೆ ಅಲ್ಲಿ ಓಪನ್ ಮಾಡ್ಲಿಲ್ಲ ನಿಮ್ ನೀವಲ್ಲಿ ಓಪನ್ ಮಾಡಲಿಲ್ಲ ಹೋಗಿ ಮೇಡಮ್ ಹೋಗಿ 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 ಅಂತ ಬಂದ್ರೆ ಬಿಟ್ಟರೆ ಇವಾಗ ಎತ್ತಿ ಹಿಡಿತಿದ್ದೀರಲ್ಲ ಇಲ್ಲ ಸಲದ್ ವಿಡಿಯೋಗಳನ್ನ ಹಾಕ್ತಿದ್ದೀರಾ ಅಷ್ಟು ಶಾಸ್ತ್ರ ಮಾಡಿದ್ದೀರಾ ಅದು ಶಾಸ್ತ್ರ ಮಾಡಿದ್ದೀರಾ ಅಂತ ಹಾಕ್ತಿದ್ದೀರಾ ಅಷ್ಟು ಶಾಸ್ತ್ರ ನಾವಲ್ಲಿ ಮಾಡಿಲ್ಲ ಮಾಡಿದ್ರೆ ನೀನು ಇಡೀ ಪ್ರೂಫ್ನ ಇಡು ಯಾವುದೋ ನೀನು ಅಷ್ಟು ಆಯ್ತಪ್ಪ ನಾವು ಅಂತ ನೀನು ಹೇಳ್ತಿದ್ಯಾ ಓಕೆನಾ ನಾವು ಎಷ್ಟು ಗಂಟೆಗೆ ನಿನ್ನ ಹತ್ರ ಜಗಳ ಸ್ಟಾರ್ಟ್ ಆಗೋಕ್ಕೆ ಒಂದು ಗಂಟೆ ಐವತ್ತು ನಿಮಿಷದಿಂದ ಹಿಡಿದು ಎರಡೂವರೆವರೆಗೂ ಇಡು ಆಫ್ಟರ್ ಟೂ ಅವರ್ಸ್ ಏನು ನಡೆದೈತಲ್ಲಿ ಆ ವಿಡಿಯೋ ನ ನಿನ್ನ ನನ್ನ ಮುಂದೆ ಇಡು ನಂದು ತಪ್ಪಿತ್ತು ನನ್ನ ಫ್ಯಾಮಿಲಿ ಕಡೆಯಿಂದ ತಪ್ಪಿತ್ತು ಅಂದರೆ ನಾವು ನಿಮಗೆ ತಲೆ ಬಾಗಿಸ್ತೀವಿ ನಾವು ತಲೆ ಬಾಗ್ಸಲ್ಲ ಅಂತ ಹೇಳ್ತೀನಿ ನಾನು ಅಲ್ಲೂ ನಾನು ಪ್ರತಿಸೃತಿ ಹೇಳಿದ್ದೀನಿ ಸಿ ಸಿ ಟಿ ವಿ ಕ್ಯಾಮ್ರಾ ಓಪನ್ ಮಾಡಿ ಅಲ್ಲಿ ಏನಾಗಿದೆ ಅನ್ನೋದನ್ನ ಅವ್ರ ಕೈಲಿ ತೋರಿಸಿ ಅಂತ ಬಟ್ ನೀವ್ ಅದನ್ನ ಮಾಡಕ್ ರೆಡಿ ಇಲ್ಲ ನೀವು ನಾವು ಕೈ ಮಾಡಿನ ತೋರಿಸ್ತಿದೀರ ನಾವು ಮಾಡಿದ್ನ ತಳ್ಳಿದ್ರು ಒಡೆಯಕ್ ಬಂದ್ರು ಕೈ ಮಾಡಕ್ ಬಂದ್ರು ಅವ್ರು ಅಣ್ಣಂದಿರು ಬಂದ್ರು ಇದು ಬಂದ್ರು ಅಂತ ಹೇಳ್ತಿದ್ರು ಅಣ್ಣಂದಿರ್ ಯಾಕ್ರಿ ಬಂದ್ರು ಯಾಕ್ರಿ ಕೈ ಮಾಡಿದ್ರು ನಿನ್ ಮೇಲೆ ಯಾಕೆ ಕೈ ಮಾಡಕ್ ಬರ್ತಿದಾರೆ ನಿನ್ ಮೇಲೆ ನೀನ್ ಅಂದೆ ನೀನು ನನಗೆ ಫಸ್ಟ್ ನೀನು ಹೋಗಿ ತಾನೇ ಬಾರಿ ಅಂದಿದ್ದಕ್ಕೆ ಬಂದಿದ್ದು ಯಾವುದೇ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಲ್ಲ ಅಂದ್ರೆ ವಾಯ್ಸ್ ರೈಸ್ ಮಾಡ್ಬೇಕಾಗುತ್ತೆ ಸುಮ್ ಸುಮ್ನೆ ಇಲ್ಲಿ ಯಾರು ನಿಮ್ಮ ಹತ್ರ ವಾಯ್ಸ್ ರೈಸ್ ಮಾಡ್ಕೊಂಡು ನಿಮ್ ಕೈಲಿ ಜಗಳ ಆಡಕ್ ಬಂದಿಲ್ಲ ನಾವಲ್ಲಿ ಬಂದಿದ್ದು ಶುಭ ಕಾರ್ಯ ಮಾಡಕ್ಕೆ ನನ್ ಮನೆಗ್ ಖುಷಿನ ನೋಡಕ್ ಬಂದಿದ್ದು ಬಿಟ್ಟರೆ ಹತ್ರ ಜಗಳ ಆಡಬೇಕು ನಿನ್ನ ಹತ್ರ ಕಿತ್ತಾಡ್ಬೇಕು ಅಂತ ನಾವು ಬಂದಿರ್ಲಿಲ್ಲ ನೀವ್ ಅಪ್ಪ ಪ್ರಚಾರ ಮಾಡ್ತಿದ್ದೀರಾ ಏನೋ ಕಿತ್ಲಾಡಕ್ಕೆ ಬಂದಿದ್ರು ಇವ್ರು ಹಂಗ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ ಹೇಳ್ಕೊಂಡು ಬರ್ತಿದ್ದೀರಾ ಓಕೆ ಇಟ್ಸ್ ಓಕೆ ನಿನ್ನ ಅಪ್ಪನಾಗ ಹುಟ್ಟಿದ್ರೆ ನೀನು ನಿನ್ ಫುಲ್ ನ ಇಡು ನೀನ್ ಏನಂದ್ ಅನ್ನೋದನ್ನ ಇಡು ನಂದು ತಪ್ಪಿತ್ತಂದ್ರೆ ನಾನು ಬಂದು ನನ್ ಕ್ಷಮೆ ಕೇಳಕ್ ರೆಡಿ ನಿನ್ ತಪ್ಪನ ನೀನ್ ಒಪ್ಕೊಳಕ್ ರೆಡಿ ಆಗಿರು ಆ ವಿಡಿಯೋ ಫುಲ್ ವಿಡಿಯೋ ಇಡು ನಾನು ತಪ್ಪಿತ್ತಂದ್ರೆ ಎಲ್ಲೇ ಯಾರೇ ಏನೇ ಕೇಳಿದ್ರು ನಾನು ಕ್ಷಮೆ ಕೇಳೇ ಕೇಳ್ತೀನಿ ಅವಾಗ ನಂದು ತಪ್ಪಿತ್ತು ಅಂದರೆ ಫಸ್ಟ್ जेसुन बड़ी हो जेसुन जेसुन ना बुलाया लड़की लाया नहीं रहता मस्त करे यात्रियों के साथ मस्त कर रहे हैं इसको जाते कर दो Yeah! ய மாதா